ಪ್ರಿಯ ವಿದ್ಯಾರ್ಥಿಗಳೇ, ಇದು 10ನೇ ತರಗತಿಯ ಗಣಿತ ವಿಷಯದ ಸಮಾಂತರ ಶ್ರೇಣಿ ಪಾಠದ LBAಯ ಮುಂದುವರಿದ ಭಾಗ. ಈಗ ನಾವು 2 ಅಂಕಗಳ ಪ್ರಶ್ನೆಗಳನ್ನು ಮುಂದುವರಿಸೋಣ. 50ನೇ ಪ್ರಶ್ನೆ. 50ನೇ ಪ್ರಶ್ನೆ ಏನಿದೆ? 25, 50, 15. ಈ ಸಮಾಂತರ ಶ್ರೇಣಿಯ ಮೊದಲ ಋಣಾತ್ಮಕ ಪದ ಯಾವುದು ಎಂಬುದನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇಲ್ಲಿ ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ, 25, 20, 15 ಇತ್ಯಾದಿ. ನಾವು ಏನನ್ನು ಕಂಡುಹಿಡಬೇಕು? ಮೊದಲ ಋಣಾತ್ಮಕ ಪದ, ಫಸ್ಟ್ ನೆಗೆಟಿವ್ ಟರ್ಮ್. ಮೊದಲನೇ ಋಣಾತ್ಮಕ ಪದ ಅಂದರೆ ಮೈನಸ್ ಬರುವಂತಹ ಸಂಖ್ಯೆ ಯಾವುದು ಬರುತ್ತೆ ಅಂತ. ಈಗ ನಾವು ಯಾವ ಪದ 0 ಆಗತ್ತೆ, ಎಷ್ಟನೇ ಪದ 0 ಆಗತ್ತೆ ಅನ್ನೋದನ್ನು ಕಂಡುಹಿಡ್ಕೊಂಡ್ರೆ ಅದರ ನಂತರ ಬರುವಂತಹ ಪದ ಏನಾಗುತ್ತೆ? ಮೊದಲ ಋಣಾತ್ಮಕ ಪದ ಆಗತ್ತೆ. ಅದಕ್ಕೆ ನಾವು ಈಗ a n equals 0 ಅಂತ ಇಟ್ಕೊಂಡು ಎನ್ ಈಕ್ವಲ್ಸ್ ಕ್ವಶನ್ ಮಾರ್ಕ್ ಹಾಕ್ಕೊಂಡು a n ಸೂತ್ರವನ್ನು ಉಪಯೋಗಿಸಿ ನಾವು ಎಷ್ಟನೇ ಪದ 0 ಆಗತ್ತೆ ಅನ್ನೋದನ್ನು ಕಂಡುಹಿಡ್ಕೊಂಡ್ರೆ ಅದರ ನಂತರದ ಪದ ಮೈನಸ್ ಬರುತ್ತೆ. ಈಗ ನಾವು ಕೊಟ್ಟಂತಹ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ಳೋಣ. 20, 25, 25, 20, 15 ಇತ್ಯಾದಿ. 25, 20, 15 ಇತ್ಯಾದಿ. ಇಲ್ಲಿ A is equals to 25 first term, D is equals to A2 minus A1 ಅಂದರೆ 20 minus 25, 20 minus 25 equals ಎಷ್ಟು ಬರುತ್ತೆ? ಮೈನಸ್ 5 ಬರುತ್ತೆ. ನಾವು a n equals 0 ಇರಲಿ ಅಂತ ಇಟ್ಕೊಳ್ಳೋಣ. ಎನ್ ಈಕ್ವಲ್ಸ್ ಕ್ವಶನ್ ಮಾರ್ಕ್ ಹಾಕೋಣ. ಆಮೇಲೆ n plus a n plus 1 ಏನಾಗುತ್ತೆ? ಅದು ಫಸ್ಟು ನೆಗೆಟಿವ್ ಟರ್ಮ್ ಆಗುತ್ತೆ, ಮೊದಲ ಋಣಾತ್ಮಕ ಪದ ಆಗುತ್ತೆ. ಈಗ ಮೊದಲಿಗೆ ಎನ್ನನ್ನು ಕಂಡುಹಿಡ್ಕೊಳ್ಳೋಣ. ಎ ಎನ್ 0 ಮಾಡಿಕೊಂಡು ಎನ್ನನ್ನು ಕಂಡುಹಿಡೋಣ. ಎ ಎನ್ ಈಕ್ವಲ್ಸ್ ಸೂತ್ರ ಬರೆಯೋಣ. A n equals a plus n minus 1 into d equals 0 ಹಾಕೋಣ. ಎ ವ್ಯಾಲ್ಯೂ ಎ 25 ಇದೆ, 25 plus n minus 1 d minus 5, minus 5 ಇರೋದ್ರಿಂದ ಬ್ರ್ಯಾಕೆಟಲ್ಲಿ ಹಾಕೋಣ, ಈಕ್ವಲ್ಸ್ 0. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡೋಣ? N minus 1 into minus 5ನ್ನು LHS ಎಡಭಾಗದಲ್ಲಿ ಇಟ್ಕೊಂಡು ಇದನ್ನು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡೋಣ. N minus 1 into minus 5 equals 0 minus 25.
ಏನಾಯ್ತದು? N minus 1 into minus 5 equals minus 25. N minus 1 equals minus 25 by minus 5 ಆಗುತ್ತೆ. ಮೈನಸ್ 5 ಇಲ್ಲಿ ಇವೆರಡು ಕ್ಯಾನ್ಸಲ್ ಆಗುತ್ತೆ, ಯಾಕಂದರೆ ಎರಡು ನೆಗೆಟಿವ್ ಇದೆ, ಅದು ಪಾಸಿಟಿವ್ ಆಗುತ್ತೆ. 5 1 ಝ 5 5 ಝ, ಐದು ಒಂದಲೇ ಐದು, ಐದು ಐದಲೇ 25. ಎನ್ ಮೈನಸ್ 1 ಈಕ್ವಲ್ಸ್ ಏನು ಬಂತು? 5 ಬಂತು. ಎನ್ is equals to ಏನಾಯಿತು? 5 ಪ್ಲಸ್ 1 ಈಕ್ವಲ್ಸ್ 6 ಆಯಿತು. ಅಂದರೆ A6 equals 0 ಆದರೆ A7 ಏನಾಗುತ್ತೆ? ನೆಗೆಟಿವ್ ಟರ್ಮ್ ಆಗುತ್ತೆ. A7 ಋಣಾತ್ಮಕ ಪದ. ಮೊದಲ ಋಣಾತ್ಮಕ ಪದ ಯಾವುದು? ಏಳನೇ ಪದ. ಏಳನೇ ಪದವು ಮೊದಲ ಋಣಾತ್ಮಕ ಪದ ಆಗಿರುತ್ತೆ. ಅದನ್ನು ನಾವು ಯಾವುದಾಗತ್ತೆ ಅಂತಂದರೆ ಇಲ್ಲಿ A7 ಅಂದ್ರೇನು? A6 plus D, ಆರನೇ ಪದಕ್ಕೆ ಡಿಯನ್ನು ಕೂಡಿಸಿದರೆ ಏಳನೇ ಪದ ಬರುತ್ತೆ. ಈಕ್ವಲ್ಸ್ A6 ಅಂದರೆ 0, ಡಿ ಅಂದರೆ ಮೈನಸ್ 5 ಇದೆ. ಇಲ್ಲಿ ಡಿ ಅಂದರೆ ಎಷ್ಟಿದೆ? ಮೈನಸ್ 5 ಇದೆ. ಮೈನಸ್ 5 ಈಕ್ವಲ್ಸ್ ಮೈನಸ್ 5 ಅಂದರೆ ಎಷ್ಟನೇ ಪದ? ಏಳನೇ ಪದವು ಮೊದಲ ಋಣಾತ್ಮಕ ಪದ, ಅದು ಮೈನಸ್ 5 ಆಗಿರ್ಬೋದು. ಮೊದಲ ಋಣಾತ್ಮಕ ಪದ ಮೈನಸ್ 5 ಅಂದರೆ ಏಳನೇ ಪದ ಋಣಾತ್ಮಕ ಪದ ಆಗಿರುತ್ತೆ ಮತ್ತು ಆ ಪದ ಯಾವುದಾಗಿರುತ್ತೆ? ಮೈನಸ್ 5. 51ನೇ ಪ್ರಶ್ನೆ, 2 7 12 ಈ ಸಮಾಂತರ ಶ್ರೇಣಿಯ ಯಾವ ಪದ 47 ಆಗಿರುತ್ತದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇಲ್ಲಿ 47ನೇ ಪದವನ್ನು ನಾವು ಎನನೇ ಪದ ಅಂತ ಇಟ್ಕೊಂಡು ಎನ್ ಈಕ್ವಲ್ಸ್ ಕ್ವಶನ್ ಮಾರ್ಕ್ ಹಾಕ್ಕೊಂಡು ಎ ಎನ್ ಸೂತ್ರವನ್ನು ಉಪಯೋಗಿಸ್ಕೊಂಡು ಎನ್ನನ್ನು ಕಂಡುಹಿಡಿದ್ರೆ ಆಯಿತು. ಇಲ್ಲಿ ಇಂಡೈರೆಕ್ಟಾಗಿ ಎನ್ ಈಕ್ವಲ್ಸ್ ಎಷ್ಟು ಅನ್ನೋದನ್ನು ಕೇಳಿದ ಹಾಗೆ ಆಗುತ್ತೆ. ಯಾಕಂತಂದರೆ ಯಾವ ಪದ 47 ಆಗುತ್ತಂತಂದರೆ ನಾವು 47ನೇ ಪದವನ್ನು ಎನನೇ ಪದ ಅಂತ ಇಟ್ಕೊಂಡಾಗ ಎನ್ ಈಕ್ವಲ್ಸ್ ಕ್ವಶನ್ ಮಾರ್ಕ್ ಆಗುತ್ತೆ, ಎನ್ನನ್ನು ಕಂಡುಹಿಡಿದ್ರೆ ಆಯಿತು. ಕೊಟ್ಟಂತಹ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ಳೋಣ. 2 7 12 ಇತ್ಯಾದಿ. ಕೊನೆಯ ಪದವನ್ನು ಏನಂತ ಇಟ್ಕೊಳ್ಳೋಣ? 47 ಅಂತ ಇಟ್ಕೊಳ್ಳೋಣ. ಅದು ಏನನೇ ಪದ. ಇಲ್ಲಿ ಎ is equals to ಏನಾಗುತ್ತೆ? 2. D is equals to A2 minus A1 equals 7 minus 2 ಆಗುತ್ತೆ.
7 minus 2 equals 5 ಆಯಿತು. ಎ ಎನ್ ಈಕ್ವಲ್ಸ್ 47 ಇರಲಿ ಅಂತ ಇಟ್ಕೊಳ್ಳೋಣ. ಎ ಎನ್ ಈಕ್ವಲ್ಸ್ 47 ಇರಲಿ. N equals question mark. ಈಗ ನಾವು ಎ ಎನ್ ಸೂತ್ರವನ್ನು ಬರೆಯೋಣ. A n equals a plus n minus 1 into d equals ಎಷ್ಟು ಹಾಕೊಳ್ಳೋಣ? 47 ಹಾಕ್ಕೊಳ್ಳೋಣ. ಎನ ಬೆಲೆ 2ಇದೆ, 2 ಪ್ಲಸ್ ಎನ್ನನ್ನು ಎನ್ ಅಂತ ಬರೆಯೋಣ, ಮೈನಸ್ 1, ಡಿನ ಬೆಲೆ 5 ಈಕ್ವಲ್ಸ್ 47 ಆಯಿತು. ನಾವು ಎರಡನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡೋಣ. ನಿಮ್ಗೆ ಗೊತ್ತಿದೆ, ಈ ಥರ ಲೆಕ್ಕಗಳನ್ನು ನಾವು ಹಲವಾರು ಬಿಡಿಸಿದ್ದೀವಿ. N minus 1 into 5 equals 47. ಇದು ಈ ಕಡೆ ಬಂದ ತಕ್ಷಣ, ಬಲಭಾಗಕ್ಕೆ ಬಂದ ತಕ್ಷಣ ಮೈನಸ್ 2 ಆಗುತ್ತೆ. N minus 1 into 5 equals 47 minus 2 ಅಂದರೆ 47 ಮೈನಸ್ 2 ಅಂದರೆ 45, 45 ಆಗುತ್ತೆ. ಈಗ ಮತ್ತೆ ನಾವು ಐದನ್ನು ಟ್ರಾನ್ಸ್ಫರ್ ಮಾಡಬೇಕು. ಎನ್ ಮೈನಸ್ 1 ಈಕ್ವಲ್ಸ್ ಏನಾಯಿತು? 45 ಬೈ 5 ಆಯಿತು. ಇಲ್ಲಿ 5 1 ಝ 5, 5 9 ಝ 45, ಐದು ಒಂದಲೇ ಐದು, ಐದು ಒಂಬತ್ತಲೇ 45. ಅಂದರೆ ಎನ್ ಮೈನಸ್ 1 ಈಕ್ವಲ್ಸ್ ಎಷ್ಟು ಸಿಕ್ತು? 9 ಸಿಕ್ತು. ಎನ್ ಈಕ್ವಲ್ಸ್ ಏನಾಗುತ್ತೆ? 9 ಮೈನಸ್ 1 ಬಲಭಾಗಕ್ಕೆ ಟ್ರಾನ್ಸ್ಫರ್ ಆದರೆ ಪ್ಲಸ್ 1 ಆಯಿತು. ಎನ್ ಈಕ್ವಲ್ಸ್ 10 ಆಯಿತು. ಎನ್ ಈಕ್ವಲ್ಸ್ 10 ಆಯಿತು. ಅಂದರೆ ಯಾವ ಪದ 47 ಆಯಿತು? ಎಷ್ಟನೇ ಪದ 47 ಆಯಿತು? 10ನೇ ಪದ 47 ಆಯಿತು. 10ನೇ ಪದ 47 ಆಗುವುದು. ಅಂದರೆ A 10 equals 47. 53ನೇ ಪ್ರಶ್ನೆ, 3, 15, 27, 39. ಈ ಸಮಾಂತರ ಶ್ರೇಣಿಯ ಯಾವ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇಲ್ಲಿ ನಾವು ಕೊಟ್ಟಂತಹ ಸಮಾಂತರ ಶ್ರೇಣಿಯಲ್ಲಿ 54ನೇ ಪದಕ್ಕಿಂತ 132 ಹೆಚ್ಚಾಗಿರುವ ಪದವನ್ನು ಕಂಡುಹಿಡಿ. ಇಲ್ಲಿ ನಾವು ಎನನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಇಟ್ಕೊಳ್ಳೋಣ.
ಕೊಟ್ಟಂತಹ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ಳೋಣ. 3, 15, 27, 39 ಇತ್ಯಾದಿ. ನೆಕ್ಸ್ಟ್ ಇಲ್ಲಿ ಎ ಈಕ್ವಲ್ಸ್ ಏನು ಅಂತ ಬರ್ಕೊಳ್ಳೋಣ. A equals 3, first term, ಮೊದಲನೇ ಪದ. D equals a2 minus a1, a2 minus a1 ಅಂದರೆ 15 ಮೈನಸ್ 3, 15 ಮೈನಸ್ 3 ಅಂದರೆ ಎಷ್ಟಾಯಿತು? 12 ಆಯಿತು. ನಂತರ a n equals a 54 plus 132 ಅಂತ ಇಟ್ಕೊಳ್ಳೋಣ. ಎನ್ನನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಇಟ್ಕೊಂಡು ಏನನ್ನು ಕಂಡುಹಿಡಿಬೇಕು ನಾವು? N equals question mark. ಈಗ ಬರೆಯೋಣ. ಎ ಎನ್ ಈಕ್ವಲ್ಸ್ ಎ 54 ಪ್ಲಸ್ 132. ಎ ಎನ್ ಅಂತಂದರೆ a plus n minus 1 into d, a plus n minus 1 into d equals ಅಂತ ಬರೆಯೋಣ. ಎ 54 ಅಂತಂದರೆ ಇದೇನಾಗತ್ತೆ? ಎ ಪ್ಲಸ್ 53 ಡಿ ಆಗುತ್ತೆ, ಒಂದು ಕಡಿಮೆ, ನಿಮಗೆ ಗೊತ್ತಿದೆ. ಎ ಎನ್ ಅಂತಂದರೆ a plus n minus 1 into d, ಒಂದು ಕಡಿಮೆ ಇರುತ್ತೆ ಎನ್ಗಿಂತ. ಹಾಗೆಯೇ ಎ 54 ಅಂದರೆ ಏನು? ಎ ಪ್ಲಸ್ 53 ಡಿ. ಯಾಕಂದರೆ ಏನಾಗುತ್ತೆ ಅದು? A 54 is equals to a plus 54 minus 1 into d equals a plus 53 d ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಎ ಪ್ಲಸ್ 53 ಡಿ ಬರೆಯೋಣ. ಎ 54 ಅಂತಂದರೆ 54ನೇ ಪದ ಅಂದರೆ ಎ ಪ್ಲಸ್ 53 ಡಿ, 53 ಡಿ ಆಯಿತು. ಪ್ಲಸ್ 132 ಬರೆಯೋಣ, ಪ್ಲಸ್ 132. ಇಲ್ಲಿ ಇ ಎ ಮತ್ತು ಇ ಎ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಏನು ಉಳ್ಕೊಂಡಿದೆ ಅದನ್ನು ಬರೆಯೋಣ. ಏನಾಯ್ತು ಇಲ್ಲಿ? ಕೊನೆಗೆ ಡಿನ ಬೆಲೆಯನ್ನು ಕೂಡ ನಾವಿಲ್ಲಿ ಹಾಕ್ಬೋದು. ಎನ್ ಮೈನಸ್ 1 ಡಿನ ಬೆಲೆ ಹಾಕೋಣ. ಡಿ ಎಷ್ಟು? 12 ಇದೆ. 12 ಈಕ್ವಲ್ಸ್ 53 ಇಂಟು ಡಿ ಮತ್ತು 12 ಆಯಿತು, ಪ್ಲಸ್ 132 ಆಯಿತು. ಇಲ್ಲಿ ಡಿ ಜಾಗದಲ್ಲಿ ಈ ಡಿ ಜಾಗದಲ್ಲಿ ಮತ್ತು ಈ ಡಿ ಜಾಗದಲ್ಲಿ ನಾವು ಎಷ್ಟು ಹಾಕಿದ್ವಿ? 12 12 ಹಾಕಿದ್ವಿ. ಯಾಕಂದರೆ ಡಿನ ಬೆಲೆ 12 ಆಯಿತು. ನಂತರ ಇದನ್ನು ಹಾಗೆ ಬರೆಯೋಣ. N minus 1 into 12 equal 53 ಮತ್ತು 12ಅನ್ನು ಗುಣಿಸಿ ಬರೀಬೇಕು. 53 into 12, 12 3 36 ಆಯಿತು, 3 ಕ್ಯಾರಿ ಆಯಿತು. 12 5 60 plus 3 63 ಆಯಿತು. ಅಂದರೆ 53 ಇಂಟು 12 ಅಂದರೆ ಏನಾಗುತ್ತೆ? 636 ಆಗುತ್ತೆ. 636 ಪ್ಲಸ್ 132. ಈಗ ಇವೆರಡನ್ನು ಕೂಡಿಸೋಣ. ಇಲ್ಲಿ LHS ಎಡಭಾಗನ ಹಾಗೆ ಬರೆಯೋಣ. N minus 1 into 12 equals 632ಗೆ ಏನು ಸೇರಿಸೋಣ? 132 ಕೂಡಿಸೋಣ. ಏನಾಯಿತು? 6 ಪ್ಲಸ್ 2 8 ಆಯಿತು, 3 ಪ್ಲಸ್ 3 6 ಆಯಿತು, 6 ಪ್ಲಸ್ 1 7 ಆಯಿತು, 768 ಬಂತಿದು. ಈಗ n minus 1 LHS ಇಟ್ಕೊಂಡು ಈ 12ನ್ನು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡೋಣ. 768, 768 ಬೈ 12. 768ನ್ನು 12ರಿಂದ ಭಾಗಿಸೋಣ. 76 ತೊಗೋಬೇಕಾಗತ್ತೆ. 12 ಆರಲೆ 72, 4 ಉಳ್ಕೊಳ್ತು 48, 12 ನಾಲ್ಕಲೆ 48. ಅಂದರೆ ಎಷ್ಟು ಬಂತಿಲ್ಲಿ? 12 ಒಂದಲೇ 12 64. N minus 1 equals ಎಷ್ಟು ಬಂತು? 64 ಬಂತು. ಎನ್ ಈಕ್ವಲ್ಸ್ ಏನಾಯಿತು? 64. ಈ ಮೈನಸ್ 1ಅನ್ನು ಟ್ರಾನ್ಸ್ಫರ್ ಮಾಡಿದರೆ ಏನಾಯಿತು? ಪ್ಲಸ್ 1 ಆಯಿತು. N equals 60 plus 64 plus 1 65 ಆಯಿತು. ಇಲ್ಲಿ ಪ್ರಶ್ನೆಗೆ ಏನು ಉತ್ತರ ಆಗತ್ತೆ ನಮ್ಮದು? ಯಾವ ಪದವು 54ನೇ ಪದಕ್ಕಿಂತ 132 ಜಾಸ್ತಿಯಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಎಷ್ಟನೇ ಪದ ಆಗತ್ತೆ? 65ನೇ ಪದ. ಬರೆಯೋಣ ಇಲ್ಲಿ. 65ನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ. 65ನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ. 53ನೇ ಪ್ರಶ್ನೆ, 3 6 9 ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನು ಕೂಡಿದಾಗ ಮೊತ್ತ 165 ಆಗುತ್ತದೆ?
ಇಲ್ಲಿ ಕೊಟ್ಟಂತಹ ಸಮಾಂತರ ಶ್ರೇಣಿಯ ಪದಗಳು 3, 6, 9 ಇತ್ಯಾದಿ. ಮೊತ್ತ ಕೊಟ್ಟಿದ್ದಾರೆ. ಮೊತ್ತ 165 ಆಗಬೇಕು ಅಂತಂದರೆ ಎಷ್ಟು ಪದಗಳನ್ನು ಕೂಡಿಸಬೇಕು ಅಂದರೆ ನಾವು ಎನ್ ಅನ್ನು ಕಂಡುಹಿಡಬೇಕು. ಇಲ್ಲಿ SN ಕೊಟ್ಟಿದ್ದಾರೆ, ಮೊತ್ತ ಎಷ್ಟು ಅಂತ ಕೊಟ್ಟಿದ್ದಾರೆ, SN ಕೊಟ್ಟಿದ್ದಾರೆ. SN ಸೂತ್ರವನ್ನು ನಾವಿಲ್ಲಿ ಉಪಯೋಗಿಸಿ ಎನ್ನ ಬೆಲೆಯನ್ನು ಕಂಡುಹಿಡ್ಕೋಬೇಕಾಗತ್ತೆ. ನಮಗೆ ಎ ಮತ್ತು ಡಿ ಸಿಕ್ಕಿರತ್ತಿಲ್ಲಿ. ಅದಕ್ಕೆ ನಾವು SN is equals to n by 2 into 2a plus n minus 1 into d ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ಎನ್ನ ಬೆಲೆಯನ್ನು ಕಂಡುಹಿಡಿಬೋದು. ಮೊದಲು ಶ್ರೇಣಿಯನ್ನು ಬರ್ಕೊಳ್ಳೋಣ. 3, 6, 9 ಇತ್ಯಾದಿ. ಇಲ್ಲಿ ಎ ಈಕ್ವಲ್ಸ್ ಫಸ್ಟ್ ಟರ್ಮ್ ಬರ್ಕೊಳ್ಳೋಣ. ಎ ಈಕ್ವಲ್ಸ್ ಎಷ್ಟು? 3. D equals a2 minus a1. A2 ಅಂದರೆ 6, a3 ಅಂದರೆ a2 ಅಂದರೆ 6, a1 ಅಂದರೆ 3. ಅದಕ್ಕೇನಾಯಿತು? 6 ಮೈನಸ್ 3 ಆಯಿತು. 6 ಮೈನಸ್ 3 ಈಕ್ವಲ್ಸ್ 3 ಆಯಿತು. ಹಾಗೆ ಇಲ್ಲಿ ಮೊತ್ತ ಕೊಟ್ಟಿದ್ದಾರೆ. S equals 165. Question mark ಯಾವುದಕ್ಕೆ? N equals question mark. ಈಗ ನಾವು ಸೂತ್ರ ಉಪಯೋಗಿಸೋಣ. ಏನದು? S equals n by 2 into 2a plus n minus 1 into d equals ಎಷ್ಟು ಅಂತ ಬರೆಯೋಣ? 165 ಅಂತ ಬರೆಯೋಣ. ಈಗ n by 2, 2a ಅಂತಂದರೆ 2 ಇಂಟು ಎನ ಬೆಲೆ ಹಾಕಬೇಕು 3 ಪ್ಲಸ್ ಎನ್ ಆಗಿ ಬರೆಯೋಣ. N minus 1 into d, ಡಿನ ಬೆಲೆ ಎಷ್ಟು? 3. A2 minus a1 ಅದು 3 ಇದೆ. ಈಕ್ವಲ್ಸ್ 165 ಹಾಕೋಣ. ಈಗ ಇಲ್ಲಿ n by 2 ಹಾಗೆ ಬರೆಯೋಣ. ಇದನ್ನು ಗುಣಿಸಿ ಬರೆಯೋಣ. 2 3 ಝ 2 3 ಝ 6, 2 3 6 ಪ್ಲಸ್ ಇಲ್ಲಿ ಗುಣಿಸೋಣ ಅದನ್ನು. 3n ಆಯಿತು, ಮೈನಸ್ 1 ಇಂಟು 3 ಮೈನಸ್ 3 ಆಗುತ್ತೆ. ಇಲ್ಲಿ n into 3 3n ಆಗುತ್ತೆ. ಮೈನಸ್ 1 into 3 minus 3 equals 165 ಆಯಿತು. ಮತ್ತು n by 2 ಹಾಗೆ ಬರೆಯೋಣ. 6 ಮೈನಸ್ 3 ಅಂದರೆ 3 ಆಗುತ್ತೆ. 3 plus 3n equals 165 ಆಯಿತು. n by 2 ಇಲ್ಲಿ 3ನ ಕಾಮನ್ ತೆಗೆಯೋಣ.
3 ಕಾಮನ್ ತೆಗೆದ್ರೆ ಏನು ಉಳ್ಕೊಳ್ತು ಇಲ್ಲಿ? ಇಲ್ಲಿ 1 ಉಳ್ಕೊಳ್ತು, ಇಲ್ಲಿ ಎನ್ ಉಳ್ಕೊಳತ್ತೆ. 3 1 3 plus 3 into n 1 plus n ಬಂತು, ಈಕ್ವಲ್ಸ್ 165 ಆಯಿತು. ನಂತರ ಇಲ್ಲಿ ನೀವು ಕ್ಯಾನ್ಸಲ್ ಮಾಡ್ಬೋದು. 3 1s, ಯಾಕಂದರೆ ಇಲ್ಲಿ 1 + 6 7, 7 + 5 12 ಆಗುತ್ತೆ. ಇದು ಕೂಡ 3 ಮಗ್ಗಿಯಲ್ಲಿದೆ. 3 1 3 ಆದರೆ 3 5 15, ಮತ್ತು 3 5 15 ಕ್ಯಾನ್ಸಲ್ ಆಗುತ್ತೆ. ಏನು ಬಂತು? N into 1 plus n ಅಥವಾ n plus 1 ಬರೆಯೋಣ ಇದನ್ನು. n plus 1 ಇದು ಬೈ 2 ಇದೆ, n by 2 into n plus 1 equals 55 ಆಯಿತು. ನಂತರ ಈ 2ನ ಈ ಕಡೆ ಟ್ರಾನ್ಸ್ಫರ್ ಮಾಡೋಣ. ಏನಾಯಿತು? N into n plus 1 equals 55 into 2 ಆಗುತ್ತೆ. ಇಲ್ಲಿ n into n plus 1 equals ಏನಾಯಿತು? 55 ಇಂಟು 2 ಏನಾಗುತ್ತೆ? 55 ಇಂಟು 2 2 5 10, ಆಮೇಲೆ ಮತ್ತೆ 2 5 10 ಪ್ಲಸ್ 1 11, 110 ಆಯಿತು. ಏನಾಯಿತು? 110. ಇಲ್ಲಿ n into n plus 1 10 ಇದೆ, ಬರೆಯೋಣ ಇದನ್ನು. N into n plus 1 is equals to 110 ಇದೆ. ಅಂದರೆ 110 ಅಂದರೆ ಏನಾಗುತ್ತೆ? 10 ಇಂಟು 11 ಆಗುತ್ತೆ. ಅಂದರೆ ಏನಾಯಿತು? N into n plus 1 is equals to 10 into 10 plus 1 ಆಯಿತು. ಈಗ ಎನ್ ಜಾಗಕ್ಕೆ ಏನು ಬಂತು? 10 ಬಂತಿಲ್ಲಿ. ಎನ್ ಜಾಗಕ್ಕೆ 10 ಬಂದಿರೋದ್ರಿಂದ ಎನ್ ಈಕ್ವಲ್ಸ್ ಎಷ್ಟಾಯಿತು? 10 ಆಯಿತು. ಅಂದರೆ ಎಷ್ಟು ಪದಗಳನ್ನು ಸೇರಿಸಿದರೆ 165 ಆಗುತ್ತೆ? 10 ಪದಗಳನ್ನು ಸೇರಿಸಿದರೆ, 10 ಪದಗಳನ್ನು ಕೂಡಿದಾಗ, 10 ಪದಗಳನ್ನು ಕೂಡಿದಾಗ 165 ಆಗುವುದು. ಇಲ್ಲಿ ನೀವು ಕಾಮನ್ ತೆಗೆದುಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಸುಲಭ ಆಗುತ್ತೆ. ಮತ್ತು ಇಲ್ಲಿ n into n plus 1 ಅಂತಂದರೆ ಎರಡು ಕ್ರಮಾನುಗತ ಪದಗಳ ಗುಣಲಬ್ಧ ಆಗುತ್ತೆ. ಅದಕ್ಕೆ ನಾವಿಲ್ಲಿ ಏನು ಮಾಡಬೇಕಿಲ್ಲಿ? 10 ಇಂಟು 11 ಎರಡು ಕ್ರಮಾನುಗತ ಪದಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆದರೆ ವ್ಯಕ್ತಪಡಿಸ್ಬೋದು. ಇಲ್ಲ ಅಂತಂದರೆ ನಾವು ವರ್ಗ ಸಮೀಕರಣದ ರೂಪಕ್ಕೆ ತಂದುಕೊಂಡು ಮಧ್ಯಪದವನ್ನು ಒಡೆದು ಮಾಡಬೇಕಾಗತ್ತೆ. ಇಲ್ಲಿ ಇದು ಸುಲಭ ಆಗಿರೋದ್ರಿಂದ ನೀವು ನೇರವಾಗಿ 10 ಇಂಟು 11 ಮಾಡಿಕೊಂಡ್ರೆ, ಇಲ್ಲಿ n into n plus 1 ಇರೋದ್ರಿಂದ 10 ಇಂಟು 10 ಪ್ಲಸ್ 1 ಮಾಡಿಕೊಂಡಾಗ ನಿಮಗೆ ಎನ್ನ ಬೆಲೆ ನೇರವಾಗಿ ಸಿಗತ್ತೆ. ಎನ್ ಜಾಗದಲ್ಲಿ 10 ಬಂದಿರೋದ್ರಿಂದ ಎನ್ನ ಬೆಲೆ 10 ನೇರವಾಗಿ ಸಿಗತ್ತೆ. ಅಂದರೆ 10 ಪದಗಳನ್ನು ಕೂಡಿದಾಗ, 10 ಪದಗಳನ್ನು ಕೂಡಿದಾಗ ಎಷ್ಟಾಗತ್ತೆ? 165 ಆಗುವುದು.